ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನು ಅಂದರೆ, ನಿಮಗೆ ತಂಬೆಲಿ ನೋಡಿದ ಪ್ರಕಾರನೇ ಗೊತ್ತಾಗಿರುತ್ತೆ, ಇವತ್ತೊಂದು ನ್ಯೂ ಶಾಪು ಶಾಪ್ ಬಗ್ಗೆ ಹೇಳ್ತಾ ಇರೋದು. ಈ ಶಾಪ್ ಬೇರೆ ಯಾರ್ದು ಅಲ್ಲ, ನಮ್ಮ ಮೈದ್ನ ಇದ್ದಾರಲ್ವ, ನಮ್ಮ ಮನೆಯವರು, ನಮ್ಮ ಹಸ್ಬೆಂಡ್ ಅವ್ರ ತಮ್ಮ ಹರ್ಷ ಗುಲಾಬಿ, ಅವ್ರದ್ದು ಫಸ್ಟಿಗೆ ಒಂದು ಶಾಪ್ ಇದೆ. ತುಂಬ ಚೆನ್ನಾಗಿದೆ ಕಲೆಕ್ಷನ್ ಮಾತ್ರ. ಆ ಶಾಪಲ್ಲಿ ಬಾಯ್ಸ್ ಇದೆ ಇಟ್ಟಿದ್ರು. ಇವಾಗ ಹೊಸ್ದಾಗಿ ಇನ್ನೊಂದು ಶಾಪ್ ಓಪನ್ ಮಾಡಿದ್ದಾರೆ ಅಲ್ಲಿ. ತುಂಬ ಚೆನ್ನಾಗಿದ್ದಾವೆ. ನಾನು ಆ ಶಾಪ್ ನಿಮಗೆ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ ವಿಡಿಯೋ. ಇವಾಗ ಶಾಪ್ ಓಪ್ನಿಂಗ್ ಇದೆ, ಇವಾಗ ಅಲ್ಲಿ ಹೋಗಬೇಕು. ಹೋಗೋದಕ್ಕಿಂತ ಮುಂಚೆನೇ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಸಂಜೆ ಹೋಗ್ತಾ ಇರೋದು ಶಾಪ್ಗೆ. ಹಾಗಾಗಿಬಿಟ್ಟು ಅಡುಗೆ ಮಾಡಿಟ್ಬಿಡೋಣ ಅಂತೇಳ್ಬಿಟ್ಟು ಇವತ್ತೊಂದು ಸ್ವಲ್ಪ ಮಟನ್ ತೊಗೊಂಬಂದಿದ್ರು. ಮಟನ್ ಸಾರು, ಫ್ರೈ, ಬೋಟಿ ಫ್ರೈ, ಆಮೇಲೆ ಒಂದು ಸ್ವಲ್ಪ ಅದು ಮೂಳೆ ಫ್ರೈ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಲಾಗಲ್ಲಿದೆ ನೋಡಿ ಮಟನ್ ಸಾರು. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನೋಡಿ ನಾನು ಯಾವ ಥರ ಮಟನ್ ಸಾರು ಮಾಡ್ತೀನಿ ಅಂತೇಳ್ಬಿಟ್ಟು. ಆ್ಯಂಡ್ ಡೈರೆಕ್ಟಾಗಿ ಮಸಾಲೆ ಎಲ್ಲ ಹಾಕಿಬಿಟ್ಟು ಒಂದೇ ಸರಿಗೆ ಮಟನ್ ಸಾರು ಮಾಡಿಬಿಟ್ರೆ ಬೇಯೋದಿಲ್ಲ. ಹಾಗಾಗಿಬಿಟ್ಟು ಯಾವಾಗಲೂ ಮಟನ್ ತೊಗೊಂಬಂದರೆ ಫಸ್ಟಿಗೆ ಒಂದು ಸ್ವಲ್ಪ ನಾನು ಬೇಯಿಸ್ಕೊತೀನಿ. ಅದೊಂದು ಸ್ವಲ್ಪ ಸೂಪ್ ಥರ ಮಾಡ್ಕೊತೀನಿ. ಯಾಕಂದರೆ ಮಕ್ಕಳಿಗೆ ಅದರಿಂದ ಊಟ ಮಾಡಿಸಿದ್ರೆ ಇಲ್ಲ ಕುಡಿಸಿ ಕುಡಿಯೋಕ್ಕೆ ಕೊಟ್ರು ತುಂಬ ಸ್ಟ್ರೆಂತು ಮಟನಿಂದು. ಹಾಗಾಗಿಬಿಟ್ಟು ನಮ್ಮ ಸಾಕ್ಷಿ ಪಾಪು ಇದ್ದಾಳೆ ಅಲ್ವಾ, ಅವಳಿಗಂತೂ ತುಂಬಾ ಇಷ್ಟ ಸೂಪಿಂದು. ಹಾಗಾಗಿ ನಾನು ಒಂದು ಸ್ವಲ್ಪ ಮಟನ್ ಯಾವಾಗಲೂ ತೊಗೊಂಬರಲಿ ಒಂದು ಸ್ವಲ್ಪ ಸೂಪ್ ಮಾಡ್ತಿರ್ತೀನಿ. ನಾನು ಯಾವ ಥರ ಈಸಿಯಾಗಿ ಮಾಡ್ತೀನಿ ಅಂದರೆ, ಒಂದು ಸ್ವಲ್ಪ ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಜಾಸ್ತಿನೇ ಹಾಕಬೇಕು. ಹಾಕಿ ಸ್ವಲ್ಪ ಫ್ರೈ ಆಗಿದ್ಮೇಲೆ ಮಟನ್ ಚೆನ್ನಾಗೆ ತೊಳೆದಿಟ್ಟಿರುವ ಮಟನ್ ಹಾಕಿಬಿಟ್ಟು ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಒಂದು ಸ್ವಲ್ಪ ಕೊತ್ತಂಬರಿ ಜಾಸ್ತಿನೇ ಹಾಕಿಬಿಟ್ಟು ಚೆನ್ನಾಗಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಮಟನನ್ನು ಫ್ರೈ ಮಾಡಬೇಕು. ಮಟನ್ ಚೆನ್ನಾಗಿ ಫ್ರೈ ಮಾಡಿ ಒಂದು ಹತ್ತು ನಿಮಿಷ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ, ತುಂಬ ನೀರು ಹಾಕ್ಬಾರ್ದು, ಸ್ವಲ್ಪನೇ ನೀರು ಹಾಕಬೇಕು. ನೀರು ಜಾಸ್ತಿ ಹಾಕ್ಬಿಟ್ರೆ ಸೂಪು ಅಷ್ಟು ಚೆನ್ನಾಗಿ ಸಿಗೋದಿಲ್ಲ. ಹಾಗಾಗಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿಟ್ಟು ಒಂದು ನಾಲ್ಕರಿಂದ ಐದು ವಿಷಿಲ್ ಚೆನ್ನಾಗಿ ಕೂಗಿಸ್ಕೊಂಡ್ರೆ ಆಯಿತು, ಚೆನ್ನಾಗಿ ಬೆಂದ್ಬಿಡುತ್ತೆ. ಇವಾಗ ಒಂದು ಸ್ವಲ್ಪ ಮಟನ್ ಸಾರು, ಆಮೇಲೆ ಬೋಟಿ ಫ್ರೈ, ಒಂದು ಸ್ವಲ್ಪ ಮಟನ್ ಫ್ರೈ, ಒಂದು ಸ್ವಲ್ಪ ಅದು ಮೂಳೆ ಫ್ರೈ, ವೈಟ್ ರೈಸ್ ಮಾಡ್ಕೊಂಡಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಮಕ್ಕಳಿಗೆ ಸಾಂಬಾರದ್ದು ಕೊಟ್ಟರೆ ತಿನ್ನೋದಿಲ್ಲ ಸಾರಿಂದು. ಹಾಗಾಗ್ಬಿಟ್ಟೆ ಚಿಕನ್ ತೊಗೊಂಬರಲಿ, ಮಟನ್ ತೊಗೊಂಬರಲಿ, ಅವ್ರಿಗೂ ಫಿಶ್ ಆಗಲಿ ಏನೇ ಆಗಲಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಅವ್ರಿಗೆ ಫ್ರೈ ಇದ್ರೇ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಫ್ರೈ ಒಂದು ಸ್ವಲ್ಪ ಮಾಡ್ತಾಯಿರ್ತೀನಿ. ಇವಾಗ ಅಡುಗೆ ಎಲ್ಲ ಆಯಿತು, ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ಸಂಜೆಗೆ ಹೋಗ್ತಾ ಇದ್ದೀವಿ.
ಓಪನಿಂಗು. ತುಂಬಾ ಚೆನ್ನಾಗಿದೆ ನೋಡಿ ಕಲೆಕ್ಷನ್ ಮಾತ್ರ. M C C A block Davangere church ಇದೆ ನೋಡಿ. ಈ ದಾವಣಗೆರೆಯಲ್ಲಿ ಇರೋರಿಗೆ ತುಂಬ ಜನ ಗೊತ್ತಿರುತ್ತೆ. ಆ ಚರ್ಚ್ ಇದೆ, ಚರ್ಚ್ ಅಪೋಸಿಟೇ ಶಾಪ್ ಇರೋದು ಜಿ ಎಚ್ ಟ್ರೆಂಡಿ. ತುಂಬಾ ಒಳ್ಳೆ ಕಲೆಕ್ಷನು, ಎಲ್ಲ ಪ್ರೀಮಿಯರ್ ಕಲೆಕ್ಷನು. ಒಂದು ಸರಿ ಶಾಪ್ಗೆ ಏನಾದರೂ ವಿಸಿಟ್ ಕೊಟ್ರಿ ಅಂದರೆ ಖಂಡಿತವಾಗೂ ವಾಪಸ್ಸಂತೂ ನೀವು ಬರೋದಿಲ್ಲ. ಯಾವುದಾದ್ರೂ ಒಂದು ತಗೊಂಡು ಬರ್ತೀರಾ. ಮಕ್ಕಳಿಗೆ ಅಷ್ಟೇ, ಮಕ್ಳು ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ. ಆಮೇಲೆ ನಮಗಂತೂ ಸ್ಯಾರಿ ಅಂತೂ ನೋಡ್ತಾ ಇರ್ಬೋದು ನೀವು. ನೋಡ್ತಾ ಇರಬೇಕಾದ್ರೆ ಎಷ್ಟೊಂದು ಚೆನ್ನಾಗಿದೆ ಸ್ಯಾರಿಗಳು. ಕ್ವಾಲಿಟಿ ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ. ಒಂದು ಸರಿ ಏನಾದರೂ ಆ ಶಾಪ್ಗೆ ನೀವು ವಿಸಿಟ್ ಕೊಟ್ರಿ ಅಂದರೆ family package full, husband wife, ಮಗ ಮಗಳಿಗೆ ಅಂತ ಹೇಳ್ಬಿಟ್ಟು ನಾಲ್ಕು ಜನಕ್ಕೂ ಶಾಪಿಂಗ್ ಮುಗಿಸ್ಕೊಂಡು ಹೊರಗೆ ಬರ್ಬೋದು. ಆ ಥರ ಒಂದೇ ಜಾಗದಲ್ಲಿ ಎಲ್ಲ ಥರ ಕಲೆಕ್ಷನು, ತುಂಬ ಒಳ್ಳೆ ಕ್ವಾಲಿಟಿ, ಎಲ್ಲ ಪ್ರೀಮಿಯರ್ ಕಲೆಕ್ಷನು ತುಂಬಾ ಚೆನ್ನಾಗಿದ್ದಾವೆ ನೋಡಿ. ಒಂದು ಸರಿ ತಪ್ಪದೆ ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿದ್ದಾವೆ. ಬಾಯ್ಸಿಗಂತೂ pant, T shirts, formal pant ಎಲ್ಲ ಥರದ್ದು ಸಿಗುತ್ತೆ. ಎಲ್ಲ ಒಳ್ಳೆ ಕ್ವಾಲಿಟಿ, ತುಂಬಾ ಚೆನ್ನಾಗಿದ್ದಾವೆ. ಬೇರೆ ಶಾಪ್ಗೆ ಏನಾದರೂ ಕಂಪೇರ್ ಮಾಡಿದ್ರೆ ಈ ಶಾಪಲ್ಲಿ ಪ್ರೈಸ್ ಅಷ್ಟೇ ತುಂಬಾ ಕಡಿಮೆನೇ ಹೇಳ್ಬೋದು ಎಲ್ಲ. ಯಾಕಂದರೆ ಬಟ್ಟೆ ಕ್ವಾಲಿಟಿ ಪ್ರಕಾರ ಹೋಗುತ್ತೆ, ಎಲ್ಲ ಪ್ರೀಮಿಯರ್ ಕಲೆಕ್ಷನು. ನಮಗೆ ಬೇರೆ ಕಡೆ ಏನಾದರೂ ಸ್ಯಾರಿ ಇದೇ ಸ್ಯಾರಿ ನಾವು ತೊಗೊಳಕ್ಕೆ ಹೋದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಬಟ್ ಎಲ್ಲ ತುಂಬಾ ನಿಮಗೆ ಅಂದ್ಕೊಂಡಿರೋ ಪ್ರೈಸಲ್ಲೇ ಸಿಗುತ್ತೆ. ಕಲರ್ಸು ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ, ಎಲ್ಲ ಒಂದಕ್ಕಿಂತ ಒಂದು ಕಲರ್ಸ್ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಆಮೇಲೆ ನಮಗೆ ಅಂತ ಟಾಪ್ಸು, ಕುರ್ತಾ ಪ್ರತಿಯೊಂದು ಐಟಮ್ಸು ಚೆನ್ನಾಗಿದ್ದಾವೆ ನೋಡಿ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ, ಇಷ್ಟ ಆಯಿತು ಅನ್ನೋದೆಲ್ಲ ಇಷ್ಟ ಆಗೇ ಆಗುತ್ತೆ. ಒಂದು ಸಲ ಶಾಪ್ಗೆ ಏನಾದರೂ ನೀವು ಹೋದರೆ ತುಂಬಾ ಒಳ್ಳೆ ಕಲೆಕ್ಷನ್ ಇದ್ದಾವೆ. ಆಮೇಲೆ ಜ್ಯುವೆಲ್ಲರಿ ಸೆಟ್ಟು ಅಷ್ಟೇ, ಇಯರಿಂಗ್ಸು, ನೆಕ್ ಸೆಟ್ಟು, ಬ್ಯಾಂಗಲ್ಸು ಪ್ರತಿಯೊಂದು ಇದ್ದಾವೆ. ತುಂಬಾ ಚೆನ್ನಾಗಿದ್ದಾವೆ, ಎಲ್ಲ ಪ್ರೀಮಿಯರ್ ಕ್ವಾಲಿಟಿ. ನಿಮಗಂತೂ ಪಕ್ಕಾ ಇಷ್ಟ ಆಗುತ್ತೆ. ಒಂದು ಸರಿ ವಿಸಿಟ್ ಕೊಡಿ, ಶಾಪಿಂಗ್ ಮಾಡಿ. ಇವಾಗ ಏನು ದೀಪಾವಳಿ ಹಬ್ಬ ಬಂತು ಅಲ್ವಾ, ಯಾರಾದರೂ ಎಲ್ಲೋಗಿ ಶಾಪಿಂಗ್ ಮಾಡಬೇಕು, ಬಟ್ಟೆ ತರಬೇಕು ಅಂತೇಳಿ ಯಾರಾದರೂ ಯೋಚನೆ ಮಾಡ್ತಿದ್ರೆ ಯೋಚನೆನೇ ಮಾಡಬೇಡಿ. ಹೋಗಿ ಇಲ್ಲಿ ಜಿ ಎಚ್ ಟ್ರೆಂಡಿಗೆ ಒಂದ್ಸರಿ ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಪ್ಯಾಕೇಜ್ ಫುಲ್ ಹೋಗ್ಬಿಟ್ಟು ಎಲ್ರಿಗೂ ತೊಗೊಂಡು ಬರ್ಬೋದು. ಎಲ್ಲನೂ ನಿಮಗೆ ಅಲ್ಲೇ ಸಿಕ್ಬಿಡುತ್ತೆ. ಸ್ಯಾರಿ ಮ್ಯಾಚಿಂಗ್ಲಿಂದ ಪ್ರತಿಯೊಂದು ತುಂಬಾ ಚೆನ್ನಾಗಿದ್ದಾವೆ ನೋಡಿ. ಡ್ರೆಸ್ ಅಷ್ಟೇ, ಟಾಪ್ಸ್ ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ. ಎಲ್ಲ ಕಡಿಮೆನೇ ಪ್ರೈಸು, ಎಲ್ಲ ಪ್ರೀಮಿಯರ್ ಕ್ವಾಲಿಟಿ, ತುಂಬ ಚೆನ್ನಾಗಿದ್ದಾವೆ. ಒಂದ್ಸರಿ ವಿಸಿಟ್ ಕೊಡಿ. ಸ್ಯಾರಿ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ.
ನೋಡಿದ್ರಿ ಅಲ್ವಾ, ನಿಮ್ಗೇನಾದರೂ ಇಷ್ಟ ಆಗಿತ್ತು ಅಂದರೆ ಮತ್ತು ಯಾಕೆ ತಡ ಮಾಡ್ತೀರಾ, ಹೋಗಿ ಒಂದು ಸರಿ ದೀಪಾವಳಿಗೆ ನಿಮ್ಗೇನಾದರೂ ಬಟ್ಟೆ ತೊಗೊಬೇಕು ಅಂದರೆ ಈ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದ್ದಾವೆ, ಒಳ್ಳೆ ಕಲೆಕ್ಷನು, ಫ್ಯಾಮಿಲಿ ಎಲ್ರಿಗೂ ಬಟ್ಟೆ ಸಿಕ್ಬಿಡುತ್ತೆ, ತುಂಬಾ ಚೆನ್ನಾಗಿದ್ದಾವೆ. ಮತ್ತು ಯಾಕೆ ತಡ ಮಾಡ್ತೀರಾ, ಹೋಗಿ. ಹಾಗೆ ಅಲ್ಲೇನಾದರೂ ಶಾಪ್ ಮಾಡಿದ್ರೆ, ಈ ವಿಡಿಯೋ ನೋಡಿಬಿಟ್ಟು ಯಾರಾದರೂ ಅಲ್ಲಿ ಹೋಗಿ ಶಾಪಿಂಗ್ ಮಾಡಿದ್ರೆ ಖಂಡಿತವಾಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಗಿದೆ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಗೀತಾ ಫ್ಯಾಮಿಲಿ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ ಆಲ್ ಅಂತ ಕೊಟ್ಟರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಫುಲ್ ನೋಡಿ ಆದಷ್ಟು. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋ ಶೇರ್ ಮಾಡಿ. ಯಾವ ವಿಡಿಯೋ ಶೇರ್ ಮಾಡ್ತೀರೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ವಿಡಿಯೋ ಈ ವಿಡಿಯೋ ಮಾತ್ರ ಶೇರ್ ಮಾಡಿ. ತುಂಬ ಯೂಸ್ಫುಲ್ ವಿಡಿಯೋ ಆಗಿರುತ್ತೆ. ಯಾಕೆಂದರೆ ದಾವಣಗೆರೆಯಲ್ಲಿ ಇರೋರಿಗೆ ಇದು ಆದಷ್ಟು ಶೇರ್ ಮಾಡಿ. ತುಂಬ ಒಳ್ಳೆ ಕಲೆಕ್ಷನ್ ಬಟ್ಟೆ ಬೇಕು ಅಂದರೆ ನೀವು ಈ ಶಾಪ್ಗೆ ವಿಸಿಟ್ ಕೊಡಿ. ಇಷ್ಟೇ ಇವತ್ತಿನ ವ್ಲಾಗು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಒತ್ತಿ. Thanks for watching video.